ಮೊನ್ನೆ ಒಂದು ಮ್ಯಾಚ್ ಗೆದ್ದೀವಿ ಗೊತ್ತಾನ ನಾವು?
ಯಾವುದು?
ಆ ಮ್ಯಾಚ್ ನಾವು ಯಾರಿಗೆ ಸಮರ್ಪಣೆ ಮಾಡ್ತೀವಿ ಗೊತ್ತಾನ?
ಯಾರಿಗೆ?
ಆರ್ ಸಿ ಬಿ ನೋಡಿ ಹುಡ್ಕೊಳ್ಳ ಮೆಂಡ್ರಿ ಮಕ್ಕಳಿಗೆ ಆ ಮ್ಯಾಚ್ ಸಮರ್ಪಣೆ ಮಾಡ್ತೀವಿ ನಾವು.
ನಾವು ಮುಂಬೈದವ್ರದೀವಿ.
ಆ?
ಮುಂಬೈ ಮುಂಬೈ.
ನೀ ಮುಂಬೈ ರಾಗ, ಬಾಂಬೆ ರಾಗ, ತಮಿಳ್ನಾಡು ರಾಗ ಯಾವ ಮಗ ಬೇಕಾಗೈತಿ?
ಹಾ.
ಆದ್ರ ಆರ್ ಸಿ ಬಿ ಇರ್ಲಿ, ಮುಂಬೈ ಇರ್ಲಿ, ಎಲ್ಲ ಟೀಮ್ನಾಗ ಆಡುವಂತವ್ರು ನಮ್ಮ ಇಂಡಿಯನ್ ಪ್ಲೇಯರ್ಸ್ ಅದಾರ. ಮೊದಲು ಎಲ್ಲ ಇಂಡಿಯನ್ ಪ್ಲೇಯರ್ ಸಪೋರ್ಟ್ ಬರ್ಲಿ ನಮ್ಮದ.
ಏ ಹೊಡ್ರಿ ಚಪ್ಪಾಳೆ.
ಆರ್ ಸಿ ಬಿ ಅನ್ನೋದು ಮನಿ ಮಗ ಇದ್ದಂಗ.
ಹಾ.
ಎಲ್ಲಾ ಟೀಮ್ನಾಗ ಆಟ ಆಡತ್ತಾರಲ್ಲ, ಅವ್ರ ಕಾಕನ ಮಕ್ಳು ಇದ್ದಂಗ.
ಹಾ, ಅವ್ರು
ಯಾರನ್ನೂ ಬಿಟ್ಟು ಕೊಡಕ್ ಬರಂಗಿಲ್ಲ ನಾವು. ಆದ್ರ ಮನಿ ಮಗ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ, ಎರಡನೇ ಪ್ರಿಫರೆನ್ಸ್ ನಮ್ಮ ಎಲ್ಲಾ ಆಟಗಾರರಿಗೆ ಇರುತ್ತೆ. ಬಡ ಹೇಳ ನಿನ್ನ ಅವನ.
ಅವಾಗ ಸಿಟ್ಟು ಬಾಳ ಬಂದಿತ್ತು. ಆ, ಏನ್ ಗೊತ್ತೈತೇನ, ದಾಲಿ ಮಾಡೋರು ನಮ್ಮ ಅಣ್ಣಗಳು, ಸೈಲೆಂಟ್ ಕೂತವ್ರು ನಮ್ಮ ಮಾವುಗಳು ಅಂತ ಹೇಳ್ಬೇಕಂತ ಮಾಡಿದ್ದೆ.
ಹಾ, ಯವ್ವ, ಇದಮ್ಮ ತಾಯಿಯಲ್ಲಿ ಹೇಳಿದ್ರೆ ಇಷ್ಟ್ಯಾಕೆ ಜಗಳ ಆಕಿತ್ತ ನಿನ್ನ ಅವನ.
ಆ, ಅದು ಹೇಳ್ಬೇಕಂತ ಬಂದೆ.
ನೋಡ್ರಿ, ಯಾರ್ಯಾರು ಸೈಲೆಂಟ್ ಕುಂತೀರಿ, ಕಾರ್ಯಕ್ರಮ ಮುಗಿದಿಂದ ಒಂದೊಂದ್ ತಾಸು ನಿಮ್ಮ ಮನೆಗೆ ಕರ್ಕೊಂಡೋರಿ.
ಏಯ್!
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಓ, ಹಂಗನು ಇವ್ರೆಲ್ಲ ಮಾಡೋ ದಾಂಧಲಿ ಒಳಗಿನ ಏನ್ ಹೇಳ್ಬೇಕಂತ ಮಾಡಿದ್ದೆ ಗೊತ್ತೈತೇನ ಅವಾಗ? ಯಾವಾಗ ಎದ್ದೆ ಆ, ಇಲ್ಲ, ಏನ ಅದು ಏನ್ ಹೇಳ್ಬೇಕಂತ ಮಾಡಿದ್ದೆ ಗೊತ್ತೈತೇನ?
ನೀ ಇಲ್ಲಿ ಹೇಳು ಆಕಿ. ಹಾ, ಬಾರೋ, ನೀ ಈಗ ಬಂದೇನ ಬಡ.
ಏ, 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 ಏನು?
ಏ ಅವಿ ನಾ, ಏ ಅಣ್ಣ, ಏ ನೀವೆಟ್ಟ ಬರಿಗೆಟ್ರಿ? ಏ ನಾ ಹೇಳಿದ್ದು ಚಾಪ ಕುಡ್ಸಕ್ ಕರ್ಕೊಂಡವ್ರಿ ಅನ್ಯಾನ.
ಹಾ ಹಾ, ಚಾ ಚಾ ಕುಡ್ಯಾಕ್ ಬರ್ತೀನಿ.
ಅಣ್ಣ, ನೀ ಏನು ಮರ ಗೋಪುರ ಕಳಸ ಆ ನಮನಿ ತ್ಯಾಕಿ ಬಡದಿ?
ಹಾ, ಏ ತಪ್ಪುಕೋಬೇಡ ನೀ.
ಏನ್ ನಾನಿನ್ನ ಬಿಡಲಾರೆ ಪಿಕ್ಚರ್ ನೋಡಿ ಏನ್ ಅಲ್ಲಿ ನೋಡು, ಬೇಸ್ ತ್ಯಾಕಿ ಬಡ್ದಿಡ್ದ ನನ್ನ ಗೋಪುರನ.
ನೋಡ್ರಿ, ನಿಮ್ ಮನಿ ಮಗಳ ದಿನ ಅವಾಗ ಕೊಡ್ರ ಅಕ್ಕ ಕೊಡ್ರ ಅದಿರಿಲ್ಲ.
ಯಾವ ಮಗ ಹೇಳ್ದೆ? ಯಾರಿಲ್ಲ ಯವ, ಎಲ್ರ ಮನೆಗೆ ಹೋಗ್ಬಿಟ್ರ ಅವ್ರು.
ಯಾವ ಅದಿ ಇಲ್ಲವ.
ಏ ಹೆಣ್ಮಕ್ಳು ಯಾರಿದ್ರ ಕೈ ಎತ್ತಿರಿ ಬೇಯವ.
ಕೈ ಎತ್ರ ಬೇ.
ಏ ಅದಾರ, ಏ ಲಕ್ಷ್ಮ ಅದಾಳ, ಕೇಳ ಕೇಳ.
ನಾನೇ ಮನಿ ಮಗಳದೀನಿ.
ಹಾ, ಬಿಜಾಪುರದಿಂದ.
ನಾಲ್ಕ್ ದಿನ ಬರ್ತೀನಿ ಇಟ್ಕೋತಿರಿಲ್ಲ.
ಹಾ.
ಅಲ್ಲ, ನಿಮ್ ಹುಡುಗರಂತ್ರು ಏನ ಕೇರ್ ಮಾಡಂಗಿಲ್ಲ. ನಮ್ಮ ಹೆಣ್ಮಕ್ಳು ನಾವು ನಾಲ್ಕ್ ದಿನ ಬಾರೋ ಇಟ್ಕೊಂಡ್ ಹೋಗ್ತೀವಿ.
ಅಪ್ಪಿ, ಬರೇ ನೀ ಸ್ಮೈಲ್ ಕೊಟ್ರ ಅವನು ನಿನ್ ಬಿಜಾಪುರದನ ಬಿಡು ಮಂದಿ ಐತಿ ಇಲ್ಲಿ.
ಏಯ್! ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಇನ್ನು ನೀ ಮತ್ತೆ ಸಿಗ್ನಲ್ ಕೊಟ್ರೆ ನೀ ಊರ ದಾಟೋದು ನೀ.
ಸ್ನೇಹ ಅಂತ ಒಳಗೊಳಗ ಕೆಚ್ಚ ಹಾಕ್ತಾರೋ, ಒಂದೇ ತಟ್ಟ ಅನ್ನ ಹಾಕಿ ಮೂರ್ತ ಇಡ್ತಾರ.
ಅಪ್ಪಿ ಅಪ್ಪಿ, ಅದನ್ನ ಇನ್ನೊಮ್ಮೆ ಹಾಡ ಒಳ ಒಳಗೆ.
ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರೋ.
ಅಪ್ಪಿ, ಅದು ಕೆಚ್ ಅಲ್ಲ, ಸ್ಕೆಚ್ ಸ್ಕೆಚ್.
ಆ ಕೆಚ್ಚ ಹಾಕ್ತಾರೋ.
ಏಯ್ ದಾರಿ ಬಿಡ್ರಿ, ಏನ ದೇವ್ರ ಬಂದೈತೆ ಅದಕ್ಕ. ದಾರಿ ಬಿಡ್ರಿ, ದಾರಿ ಬಿಡ್ರಿ, ಡೀಸೆಲ್ ಹೋಗೋ ಟೈಮ್ ಆಗೈತೆ ಸರಿ.
ಆ ಹಿಂಗ ಅದರಂತ ಹೇಳಕ್ ದೋಸ್ತಿ ದೋಸ್ತಿ ಮಾಡಕ್ ಹೋಗ್ಬೇಡ ನೀ.
ಅಪ್ಪಿ, ಒಂದ್ ಮಾತು ಹೇಳ್ತೀನಿ ಅಣ್ಣ, ಭೂಮಿ ಮ್ಯಾಗ ಆಸ್ತಿ ಮಾಡ್ತೀವಲ್ಲ ಗೊತ್ತಿಲ್ಲ, ದುಡ್ಡು ಮಾಡ್ತೀವಲ್ಲ ಗೊತ್ತಿಲ್ಲ, ದೋಸ್ತಿ ಮಾತು ಮಾಡ್ರಿ ಅಣ್ಣ.
ಹಾ, ಕಷ್ಟದಾಗ ಹೆಲ್ಪ್ ಆಗೋರು ಯಾರು? ನಮ್ಮಂತ ಹುಡುಗಿಯರು.
ಯಾವ ಮಗ ಹೇಳ್ದವ?
ನಾ ನಾ
ನಿಮ್ಮವ್ರು ಚಲೋ ದೋಸ್ತಿದ್ರ ಮೊದಲು ದುಶ್ಮನ್ ಬೆಳೆಸೋರ ನೀವಲ್ಲೇ.
ಕೇಳ್ದ ರೊಕ್ಕ ಕೊಡ್ತೀವಿ, ಕಬಕ್ನೆ ಬಂದ್ ಮುಚ್ಚಿಟ್ಟು.
ಯಾವ ಮಗ ಕೊಡೋರ್ ನೀವು ಕೊಟ್ರಿ?
ಹಾ ಕೊಡ್ತೀವಲ್ಲ.
ನಿಮ್ಮೋನು ಏ ಇಲ್ಲಿ ಕೇಳಿ ಹೇಳ್ತೀನಿ, ಬಡವ್ರ ಮಕ್ಕಳಾದ್ರೂ ಚಿಂತಿಲ್ಲ, ದುಡ್ಕೊಂಡು ತಿಂದ್ರು ಚಿಂತಿಲ್ಲ, ನಾ ಇಷ್ಟಪಟ್ಟು ಹುಡುಗಿ ಕೇಳಿದ್ದು ತಂದು ಕೊಡ್ಬೇಕಂತ ಇನ್ನೊಬ್ಬನ ಕೂಡ ಸಾಲ ಮಾಡ್ರೆ ತಗೊಂಬಂದು ಕೊಡ್ತೀವಿ ನಾವು.
ಕೊಡ್ತೀವಲ್ಲ, ಇಸ್ಕೊಂತೀರಿಲ್ಲ? ಹಾ ಹಾ. ಏ ಯವ್ವ, ರಗಡ ನೋಡಿ ನಾನೇ ಅಪ್ಪ ತಂದೆ
ಅಪ್ಪಿ, ನೀ ರಗಡ ನೀ ರಗಡ ಮಂದಿ ನೋಡಿ ನೋಡಿ ಇಲ್ಲಿಗೆ ಬಂದಿ. ನಾವು ಜೀವನದಾಗ ಒಂದ ನೋಡಿವಿ, ಒಂದ್ರಾಗ ಬದುಕಾತೀವಿ.
ಏ ಇಲ್ಲ, ನಾ ಏನ್ ಹೇಳಕ್ ಬಂದೆ ಅಂದ್ರ ನಮ್ ಫ್ರೆಂಡ್ಸ್ ಗಳಿಗೆ ಮೋಸ ಮಾಡ್ದವ್ರಿಗೆ, ನಮ್ ಮೋಸ ಮಾಡೋ ಹುಡುಗಿಯರ ಹುಡುಗರು ಜಾಸ್ತಿ.
ಹಾ, ಹುಡುಗಿಯರ ತನ್ನ ಬಾಯಾಗ ಬಂತ ಬರ್ಲಿ.
ಹುಡುಗಿಯರು ಹುಡುಗಿಯರೇನೋ ತ್ಯಾಗಮಯಿ ಅವರು.
ಏನ್ ತ್ಯಾಗ ಮಾಡಿ ಏನ್ ತ್ಯಾಗ ಮಾಡ್ರಿ?
ಯಾಕಂದ್ರ ನಮ್ಮ ಹುಡುಗ
ಏ ಏ ಅಣ್ಣ, ಒಂದ್ ಒಂದ್ ಸೆಕೆಂಡ್. ಏ ಏನ್ ತ್ಯಾಗ ಮಾಡ್ರಿ ಕರೆಕ್ಟ್ ಹೇಳ ನಂಗೆ.
ಮನ್ಯಾಗ ಹೇಳದ್ ಮಾತ್ ಕೇಳ್ತೀವಿ ನಾವು.
ಅಂದ್ರ ನನಗೂಡ ಜೀವರಿಗೆ ಪಲ್ಸರ್ ಬೈಕ್ನಾಗ ಅಡ್ಡಾಡುವಾಗ ಅವ್ವ ಅಪ್ಪ ನೆನಪಿದ್ದಿಲ್ಲ ಈಗ. ಈ ಕಬ್ಬಿನ ಪಡ, ಬಾಳಿ ಪಡ, ದ್ರಾಕ್ಷಿ ಪಡ ಅಡ್ಡಾಡಿ ಬಂದಾಗ ಇವರಪ್ಪ ಇರೋ ನೆನಪಿದ್ದಿಲ್ಲ ಈಗ.
ನಮ್ಕಿನ ಚಂದ ಹುಡುಗಿ ಸಿಗ್ತಾಳ ಮಾಡ್ಕೊಂತೀವಿ ನಾವು.
ಏ ನಿನಕಿನ ಚಂದ ಹುಡುಗಿ ಸಿಗುವಂಗಿದ್ರೆ ನಿನ್ ನಿಂದ ಎದಕ್ ಬರ್ತಿದ್ನಿ ಕಿಸಬಾಯಿನ? ಅಪ್ಪಿ, ಅಂದ ಚಂದ ನೋಡಿ ಹುಟ್ಟುದು ಪ್ರೀತಿ ಅಲ್ಲ. ಆಕೆ ಕುಡ್ಡು ಕುಂಟು ಆಕೆ ಹೆಂಗ ಇರ್ಲಿ, ಆಕೆ ಗುಣ ನೋಡಿ ಮನಸ್ಸಿಂದ ಲವ್ ಮಾಡ್ತೀವಲ್ಲ, ಮನಸ್ಸಿಂದ ಹುಟ್ಟತೈತಲ್ಲ, ಅದು ನಿಜವಾದ ಪ್ರೀತಿ ದೋಸ್ತ.
ಸುಳ್ಳ ಸುಳ್ಳ ಸುಳ್ಳ. ನಮಗ್ ಕೆಲಸ ಮೆಸೇಜ್ ಇಪ್ಪತ್ ಮಂದಿ ಕಳಿಸ್ತೀರಿ ನೀವು. ಯಾವ ನ್ಯಾಯ ಇದು?
ಅಪ್ಪಿ, ನಿನ್ ಫೋನ್ ಯಾವ್ದೈತಿ?
ಹಾ ಒಪ್ಪ ಒಪ್ಪ.
ಸಿಮ್ ಎಸದ?
ಎರಡ್ ಎರಡ್.
ನೀನ ಎರಡೆರಡು ಮೇಂಟೈನ್ ಮಾಡ್ತೀನಿ, ನಾ ಮೂರು ಮಾಡುತ್ತಪ್ಪ.
ಅಯ್ಯೋ, ಏನ್ ಬರಗಟ್ಟಿರಪ್ಪ ನೀವು? ಆ ನಾಕ್ ನಾಕ್ ಮೇಂಟೈನ್ ಮಾಡ್ತೀರಿ ನೀವು.
ಅಪ್ಪಿ. ಭಕ್ತರ ಕೈ ಮುಗಿದ್ರನ ದೇವ್ರಿಗೆ ಬೆಲೆ.
ಹೌದು ಹುಲಿ.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು ಹೌದು ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂತ ಹುಡುಗಿಯಾರಿಗೊಂದು ಬೆಲೆ.
ಯಾರ ಯಾರ ನಾವ್ ಹಿಂದ್ ಬರ್ತೀವೋ ನೀವು ಹಿಂದ್ ಬರ್ತೀರೋ ನಮಗ?
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ ಹಾ ಹೌದು.
ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ನೀ ಐಫೋನ್ ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೌದು.
ಅದ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ನಿಮ್ಮ ಸಲ ತಲೆ ಕೆಟ್ಟ ಮಾನಸಿಕ ಆಗಿ ನಮ್ಮ ಹುಡುಗಿ ಹುಡುಗಿಯರ ವಿಷ ಕೊಡಾತಾರ.
ಅಪ್ಪಿ, ನಾ ಒಂದ್ ಮಾತು ಕೇಳ್ತೀನಿ. ಆತ ಕುಡಿಯೋಲಕ್ ನಿನ್ ನೀ ಹೆಚ್ಚಾಗಿ ಕುಡಿದ್ರ ನಾ ಏನ್ ಮಾಡ್ಲಿ?
ಆ
ನಾವು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದ್ವಿ, ಬಿಜಾಪುರದೊಳಗ ಗೋಲ್ ಗುಮಟ ಕಟ್ಟಿಸಿದ್ವಿ.
ಹೌದು. ಹೌದು.
ನೀವೇನ್ ಕಟ್ಟಿರಿ?
ಏ ಯಾಕ ನಾವ್ ಮಾಡಿಲ್ಲ?
ಏ ಯಾಕ ಪಾಕೇನ ಕಟ್ಸಿಲ್ಲ ನಾವ್ರ?
ಏ ಇಲ್ಲ, ಮನಸ್ಸೊಳಗ್ ಗುಡಿ ಗುಡಿ ಕಟ್ತೀವಿ.
ಅವಿ ಆ ಗುಡಿಯಾಗ ಏಸ್ ಮಂದಿ ಪೂಜೆ ಮಾಡಿ ಈಗ?
ಏ, ಇಲ್ಲಪ್ಪ, ಇಲ್ಲ, ನಾವು ಮನ್ಸ್ ಕೊಟ್ಟವ್ರಿಗೆ ಮಾತ್ರ ಒಬ್ರಿಗೆ.
ಹಿರಿಯರು ಒಂದು ಮಾತು ಹೇಳ್ತಾರ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ, ಗಣಮಕ್ಳ ಮನಸ್ಸು ಸುಡುಗಾಡಿದ್ದಂಗಂತ.
ಏನದು? ಹಾ ಹೌದು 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 ಹಾ ಹಾ ಹಾ.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಅಂತ ಯಾಕೆ ಹೇಳ್ತಾರೆ ಹೇಳ?
ಯಾಕ?
ಎಲ್ಲರೂ ಒಳಗೆ ಹೋಗಿ ಕೈ ಮುಗಿದು ಹೊರಗೆ ಬರ್ತಾರ.
ಏ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಏ ಏ ಸೋಮರೇ ಓನ ಹಾ ನೋಡು.
ಬ್ಯಾಡವಾ, ಮೊದಲಾರು ಹೊಚ್ಚಿಗೆದ್ದಾರ ಹಿಡಿದು ಬಾವು ಕನಿಸಿ ಗಿಣಿಸ್ಯಾರ.
ಹುಡುಗಿಯರಿಗೆ ಮುಟ್ಟಬೇಕಂದ್ರ ದಮ್ ಬೇಕಪ್ಪ.
ಅಯ್ಯೋ, ಈಗ ಇವತ್ತು ಈಗ ಇವತ್ತು ಊರ್ ದಾಟಲ್ ಅನ್ಸುತ್ತಪ್ಪ ಮಂದ್ಯವಲ್ಲನ.
ಹುಷಾರಿರ್ರಿ.
ಏ ನಿನಗ ನಮ್ಮ ಹುಡುಗರು ಬ್ಯಾಡು, ಬರೀ ನಮ್ಮ ಟೊಪ್ಪಿಗೆ ಹಾಕಿದ ಕಾಕಾಗಳು ಸಾಕು ನಿಂಗ. ಅವ್ರ ಮಕ್ಕ ಕಾಣ್ಸಾತಿಲ್ಲ, ಅದಕ್ಕೆ ಸುಮ್ಮನೆ.
ಕಾಣ್ಸಾತಿಲ್ಲ.
ಇಲ್ಲ ಏ ಇಲ್ಲ ನಮ್ ಕಾಕ.
ಹಾಯ್.
ಅಯ್ಯೋ, ನೀ ಹಾಯ್ ಮಾಡಿದ್ರೆ ನಾವು ಹಾಯ್ ಕಾಣಿಸ್ತಾನ.
ಇಲ್ಲ, ಇಟ್ಟತನ ಯಾಕೆ ಒಪ್ಕೋತೀನಂದ್ರ ಮೋಸ್ಟ್ಲಿ ನಮ್ಮ ಅಕ್ಕಗಳು ಏನ್ರ ಬಂದಿರ್ಬೇಕು.
ಅಪ್ಪಿ, ಲವ್ ಮಾಡೋ ವಿಷಯದ ನಾವೆಟ್ಟ ನಿಯತ್ ಗೊತ್ತನ?
ಎಷ್ಟ್ ನಿಯತ್ತ?
ನಾನು ಲವ್ ಮಾಡಿರ್ತೇನೆ, ನೀನು ನೀ ಲವ್ ಮಾಡಿರ್ತಿ ಅನ್ಕೋ.
ಹಾ, ಹೌದು,
ಅಂದ್ರೆ ನಮ್ ಕಾಕನ್ ಲವ್ ಮಾಡಿ ಅನ್ಕೋ ಅಂತ ಅನ್ಕೋ.
ಅನ್ಕೋತೀನಿ ಅನ್ಕೋತೀನಿ, ಹಾ ಅನ್ಕೋತೀನಿ.
ಈಗ ಇದಕ್ಕಿಂತ ಮೊದಲು ಬಂದಿದ್ದೇನೆ ಇಲ್ಲಿಗೆ.
ಏ, ಇಲ್ಲ ಏ, ಇಲ್ಲ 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 ಇಲ್ಲ.
ಮತ್ ನಾ ಏನ್ ಅನ್ಕೊಂಡ್ರ ಅನ್ಕೊಂಡ್ಬಿಡ್ತೇನ?
ಹಂಗ ಅನ್ಕೊಂಡ.
ಹಾಗಾದ್ರೆ ಇಬ್ಬರು ನಡುವೆ ಹತ್ತು ಮಕ್ಕಳಾಗ್ಯಾವ ಅನ್ಕೋ.
ಆ ಅನ್ಕೋಬೇಕಲ್ಲ.
ಹಾ.
ಆ, ಅನ್ಕೋ.
ನಿಮ್ ತಂಗಿ ಕರ್ಕೋಬೇಕಾದ್ರೆ ಸಪೋರ್ಟ್ ನಡೀತೈತಿ. ನಿನಗೈದ ಅವ್ರಿಗೆ ಐದ?
ಬ್ಯಾ-
ಅಂದ್ರೆ ಏನ್ ಡೆಲಿವರಿ ಡಾಕ್ಟರ್ ನೀನಾನ?
ಅಲ್ರಿ ಸರ, ಆಗ್ಲಾರ್ದೆ ಆಗ್ಯಾವಂತ ಹೆಂಗ?
ಇಲ್ಲಿ ಬಾವಿ, ಇಲ್ಲಿ ಇತ್ತ ಬಾವಿ ಸಣ್ಣಕ್ಕಿದೆ ಇನ್ನೂ. ನೀ ಅನ್ಕೋಬೇಕು, ಏನ್ ಅನ್ಕೋಬೇಕು ಹೇಳ?
ಸುಮ್ ಸುಮ್ನೆ ಅನ್ಕೋರಂದ್ರ ಹೆಂಗ?
ಏ, ನಮ್ಮ ಹುಡುಗರು ಅವನವನ ಮನಸ್ಸು ಮಾಡಿ ಕಣ್ಣು ಮುಚ್ಚಿದ್ರ ಐಶ್ವರ್ಯ ರೈ ಅಂತ ಹೋಗಿ ಬಾಳ್ ಬರ್ತಾರ. ಅಂದ್ರೆ ಅನ್ಕೊಂತಾರ ಅವ್ರ, ಹೋಯ್ ಬಂದೀವಿ ಅಂತ ಅನ್ಕೊಂಡ್ ಜೀವನ ಮಾಡೋದು. ನಾಳೆ ಯಾವ ಕಂಡನೋ ಅಣ್ಣ. ಇಲ್ಲಿ ಎಷ್ಟು ಮಂದಿ ಅದಾರಲ್ಲ, ಎಲ್ಲಾರು ಯಾರ ಫ್ಯಾನ್ಸ್ ಗೊತ್ತ ನೀವ್ರ?
ಯಾಕೆ ಇಲ್ಲಿ ರಾಕಿ ರಾಕಿ ಸ್ಟಾರ್ ಅವರು?
ಏ. ಏ ತಂಬ ಬೇಲೆ ಇಲ್ಲ ಅಣ್ಣ, ಇಲ್ಲಿ ಇದ್ದಾರೆ ಎಲ್ಲರೂ ಯಾರ ಫ್ಯಾನ್ ಅಣ್ಣ?
ಸನ್ನಿ ಲಿಯೋನ್ ಫ್ಯಾನ್ಸ್.
ಆ ನಮ್ಮ ಗ್ರೂಪಿಗೆ ರಾಜ್ಯಾಧ್ಯಕ್ಷರು ಇವ್ರ ಅದಾರ್ರಿ. ನಿಜವಾಗಿ ಗ್ರೂಪ್ ಅದ, ಗ್ರೂಪಿಗೆ ರಾಜ್ಯಾಧ್ಯಕ್ಷರು ಇವ್ರ. ಮಹಾಪ್ರಭು ಅನ್ನದಾನ ಪ್ರಭುವೇ, ವಾರಕ್ಕೊಮ್ಮೆ ಇನ್ನೂ ಬಂದಿಲ್ಲ, ಯಾವಾಗ ಇನ್ನೂ ಬರೋದು? Thank you, thank you so much. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ನಂದು ನನ್ನ ಲಗ್ನ ಆಗಿರುತ್ತ, ಆಕಿದು ಲಗ್ನ ಆಗಿರುತ್ತ. ಇದ ಹೊಳ್ಳಿ ಶಂಕರಲಿಂಗೇಶ್ವರ ಜಾತ್ರೆಗೆ ಐದು ವರ್ಷ ಬಿಟ್ಟು ಆಕೆ ಹೊಳ್ಳಿ ತವ್ರ ಮನೆಗೆ ಬರ್ತಾಳ. ಈಚೆ ಕಡೆ ನಾನು ಹೆಂಡತಿ ಕರ್ಕೊಂಡು ನಾನು ನಿಂತಿರ್ತೀನಿ, ಆಕೆ ಗಂಡನ ಕರ್ಕೊಂಡು ಆಕೆ ನಿಂತಿರ್ತಾಳ. ರತಿ ಅಂತ ಹೆಂಡತಿ ಮಗ್ಲ ಇರ್ತಾಳ. ಆದ್ರೂ ನನ್ನ ಮನಸ್ಸು ಹೇಳ್ತಿರುತ್ತ, ಮೈಕ್ ಹಿಡ್ಕೊ.
ಏನ್ ಏನ್?
ಲೇ ದೋಸ್ತ, ನಿನ್ನ ಮಾಜೆ ಡೌನ್ ನಿಂತೈತ್ ನೋಡ್ಲಿ ಆಚೆಕ ಅಂತ.
ಅಯ್ಯೋ ನೋಡ್ರಿ, ಹೆಣ್ಮಕ್ಳು ಒಳಗೊಳಗೆ ಅಟೆಂಡ್ ಮೇಂಟೈನ್ ಮಾಡಿರ್ತಾರಂತ, ಅದಕ್ಕೆ ತಿಳ್ಕೊರ್ರಿ.
ಅವೇ ನೀ ಮೊನ್ನೆ ಕಾರ್ ತಗೊಂಡಿಲ್ಲ, ಎಷ್ಟು ಕೊಟ್ಟಿ ಕಾರಿಗೆ?
ಎಸ್, ಏಳುವರೆ ಲಕ್ಷ.
ಅಣ್ಣ ವಿಚಾರ ಮಾಡ್ರಿ, ಬರೀ ಒಂದು ಆರ್ಕೆಸ್ಟ್ ಮಾಡೋ ಹುಡುಗಿ ಏಳು ಲಕ್ಷ ಕಾರ್ ತೊಂದಳ ಅಂದ್ರೆ ಎಷ್ಟು ಮನಿ ಮುರಿದಿರ್ಬಹುದು?
ಏ ಏನ್ ಹೇಳತ್ತೀನಿ?
ಏ ಹಂಗಲ್ಲ, ಎಷ್ಟ ಮೈ ಮುರಿದು ದುಡ್ದಿರ್ಬಹುದು ಅನ್ಯಾನ.
ಹಾ, ಕಷ್ಟಪಟ್ಟು ದುಡ್ದೀನಿ ನಾನ. ಹಾ, ಹಂಗೆ ತಾನ್ ನಿಮ್ಮಂಗನ ಪುಕ್ ಪುಕ್ಸಟ್ಟೆ ಮಾಡಿರ್ತ ನಾನು.
ಈ ಹಿಂದಕ್ಕೆ ಬಾ, ಅವ ಕಾಕ ಬಾಯಿ ತೊಕ್ಕೊಂಡ್ ಕುಂತಾನ. ಆ ಗಾಳ ಹಾಕಿದ ಮೀನು ಹಿಡಿಯಕ್ ಕುಂತಿರ್ತಾರಲ್ಲ, ಹಂಗ ಕುಂತಾನ. ಮತ್ತ ಸಿಗಬಾರದ ಸಿಕ್ಕ ಏಳು ಹನ್ನೊಂದ್ ಆದಿ ಅವನ ಕೈಯಾಗ.
ಯಾ,
ಈಗ ನೀ ಕಾರ್ ತೊಂದಿಲ್ಲ, ಕಾರಿಗೆ ಗಾಲಿ ಎಸದು.
ಹೌದಾ? ನಾಲ್ಕು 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 ಇರ್ತಾವ.
ಏಯ್ ಅದ್ಯಾಕ ನೀ ಕಾ ಹಾಗಾದ್ರೆ ನೀ ಕಾ ನೀ ಕಾರ್ ಹತ್ತಿಲ್ಲ ನೀ.
ಏ ಇಲ್ಲ, ಹತ್ತೀನಿ. ಒಂದು ಮುಂದ್ ಮುಂದೊಂದ್ ಎರಡು, ಹಿಂದ ಅಲ್ಲಲ್ಲ, ಮುಂದೊಂದ್ ಎರಡು, ಹಿಂದೊಂದ್ ಎರಡು.
ಮುಂದೊಂದ್ ಎರಡ ಮುಂದೊಂದ್ ಎರಡ
ಮುಂದ ಗಾಲಿ ಎರಡು, ಹಿಂದ ಎರಡು.
ಹಿಂದ ನಡಿವೆ
ಏ ನಡುವೆ ಹಂಗಿರ್ತೈತಿ.
ಡಿಕ್ಕ್ಯಾಗ ಏನಿರುತ್ತೆ ಎಕ್ಸ್ಟ್ರಾ?
ಏ ಸ್ಟೆಪ್ನಿ ಸ್ಟೆಪ್ನಿ ಇರ್ತೈತಿ.
ಎದಕ್ ಕೊಟ್ಟಿರ್ತಾರ ಅದನ್ನ?
ನಾನು ಹೋಗುವಾಗ ಯಾವ್ದೊಂದ್ ದಾರಿಯಾಗ ಹೋಗುವಾಗ ಅದು ಹಿಂಗ ಹೊಡಿತಂದ್ರ,
ಏನ್ ಹೊಡಿತೈತಿ
ಗಾಲಿ ಹೊಡಿತಂದ್ರ,
ಹಂಗಾರ ಹೇಳ? ಹೊಡಿತೈತಿ ಅಂದ್ರ ನಾ ಎದೆ ದಸಕ್ ಗಂದೈತಿ ಈಗ ನಂದ.
ಆ ಗಾಲಿ ದಬ್ಬ ಅಂತಂದ್ರ.
ಅವಾಗ ನಿನ್ ಟೈರ್ ಟಾಪ್ ಬಂದ್ರ ಎಕ್ಸ್ಟ್ರಾ ಸ್ಟೆಪ್ನಿ ಹಾಕೊಂಡು ಹೋಗಿಲ್ಲ.
ಹೌದು ಹೌದು ಹೌದು.
ವಿಚಾರ ಮಾಡ್ರಿ ಅನ್ಕೊಳ್ರಿ.
ಹ್ಮ್
ಏಳೂವರೆ ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ಕಾರಿನ ಗಾಲಿ ಮ್ಯಾಗ ನಂಬಿಕೆ ಇಲ್ಲಿಕ್ಕಿಗೆ ಡಿಕ್ಕ್ಯಾಗ ಸ್ಟೆಪ್ನಿ ಇಟ್ಕೊಂಡು ಊರೂರು ತಿರುಗ್ತಾಳ. ಇನ್ನ ಜೀವನ ಪರ್ಯಂತ ಈಗ ಒಬ್ಬಕ್ಕೆ ನನಗೂಡ ನಿಯತ್ತಾಗಿರ್ತಾಳ ಅಣ್ಣ, ಗ್ಯಾರಂಟಿ ಏನೈತೋ ಅಣ್ಣ?
ಹ್ಮ್
ಅದಕ್ಕ ನಾವು ಅಲ್ಲೇ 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 ನಾ ಅಂದಿಲ್ಲಪ್ಪ, ನಿಮ್ ಮೂಡ್ರ ಅಂದಾರ ನೋಡು. Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಕೇಳಿ ಒಂದು ಸೊಗಸಾದ ಗೀತೆ ನಮ್ಮ ತಂಡದ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರ ಕಂಠ ಸಿರಿಯಲ್ಲಿ. ಬರ್ಲಿ ಜೋರ ಚಪ್ಪಾಳೆ ಬರ್ಲಿ.
ಏ ಹೊಡ್ರಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ, ಬರ್ಲಿ ಚಪ್ಪಾಳೆ.
ಏ ಅವಿ, ನೀ ನಾಳೆ ಜೋರಿಗೆ ಬಸ್ ಸ್ಟ್ಯಾಂಡ್ ಕೇಳಿ ಅಂತ ಈಗ ಒಡ್ನಿ. ನಿಮ್ದೇನಿದ್ರು ಅಲ್ಲೇ.
ಏನಿಲ್ಲ, ಸೋಮ್ಯರು ನಮ್ ಹಾ ರೊಟ್ಟಿ ಬಡ್ದಂಗ್ ಬಡದ್ ಬಿಡ್ತೀವಿ ನಾವು ಆಮೇಲೆ ಮತ್ತೆ.
ಹಾ ಹಚ್ಚೋ. ಏಯ್ ಕಿಸ್ಬಾಯಿ ಹಚ್ಚ, ಅದು ಮುಗ್ದಿಂದ ಮಾತಾಡ್ತೀನಿ. ಏಯ್ ಉಸುಕ್ ಉಸುಕ್ ಕನ್ವಾಡ ಬಿಟ್ಟಾಳಕಿ.